Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರು ಮುಷ್ಕರವನ್ನು ಏನೋ ತೆಗೆದುಕೊಂಡಿರ್ತಾರೆ, ಅದನ್ನು ಕೈ ಬಿಡ್ತಾ ಇದ್ದಾರೆ. ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದರು, ಅದರಲ್ಲಿ ಕೆಲವು ಬೇಡಿಕೆಗಳು ಈಡೇರ್ತಾ ಇದ್ದಾವೆ. ಏನೆಲ್ಲ ನೋಡ್ತಾ ಹೋಗೋಣ. ಸಿ ಎಂ ಭರವಸೆಗೆ ಮಣಿದ ಉಪನ್ಯಾಸಕರು ವೇತನ ಎಂಟು ಸಾವಿರ ರೂಪಾಯಿ ಹೆಚ್ಚಳ ಅಂತ ಹೇಳ್ತಿದ್ದಾರೆ. ಸೊ ಎಂಟು ಸಾವಿರನ ಎಷ್ಟು ಅಂತ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ವಿವಿಧ ಬೇಡಿಕೆಗಳನ್ನು ಇಟ್ಟಿರ್ತಾರೆ. ಸೊ ಹಾಗಾಗಿ ಅತಿಥಿ ಉಪನ್ಯಾಸಕರಿಗೆ ಸೇವಾನುಭವ ಆಧಾರದಲ್ಲಿ ಏನು ಒಂದು ಸರ್ವಿಸನ್ನು ಮಾಡಿರ್ತಾರೆ, ಆ ಒಂದು ಎಕ್ಸ್ಪೀರಿಯನ್ಸಿಂದ ಐದರಿಂದ ಎಂಟು ಸಾವಿರ ರೂಪಾಯಿ ಒಳಗೆ ಗೌರವಧನ ಹೆಚ್ಚಳ, ಎಂಟು ಸಾವಿರ ರೂಪಾಯಿವರೆಗೆ ಗೌರವಧನ ಹೆಚ್ಚಳ ಮತ್ತು ಇತರ ಇನ್ನಿತರ ಸೌಲಭ್ಯಗಳನ್ನು ವಿಸ್ತರಿಸಲು ಸಮ್ಮತಿ ನೀಡಿದ ಸಿ ಎಂ, ಅತಿಥಿ ಉಪನ್ಯಾಸಕರು ಕೂಡಲೇ ಮುಷ್ಕರ ಹಿಂಪಡೆದು ಕರ್ತವ್ಯಕ್ಕೆ ಹಾಜರಾಗುವಂತೆ ಶನಿವಾರ ನಡೆದ ಸಭೆಯಲ್ಲಿ ಮನವಿ ಮಾಡಿರ್ತಾರೆ. ಅತಿಥಿ ಉಪನ್ಯಾಸಕರ ಬಗ್ಗೆ ಸರ್ಕಾರ ಮಾನವೀಯ ಕಳಕಳಿ ಹೊಂದಿದೆ, ಆದರೆ ಸೇವಾ ಭದ್ರತೆ ನೀಡಲು ಕಾನೂನು ತೊಡಕು ಇರುವುದರಿಂದ ಸಾಧ್ಯವಾಗುವುದಿಲ್ಲ ಅಂತ ಸಿ ಎಂ ಹೇಳಿರ್ತಾರೆ. ವಿರೋಧ ಪಕ್ಷದ ನಾಯಕನಾಗಿದ್ದಾಗಲೂ ಅತಿಥಿ ಉಪನ್ಯಾಸಕರ ಪರವಾಗಿ ದನಿ ಎತ್ತಿದ ವೇತನ ಹೆಚ್ಚಳಕ್ಕೆ ಒತ್ತಾಯಿಸಿದ್ದನ್ನು ಸ್ಮರಿಸಿಕೊಂಡ ಸಿ ಎಂ, ಸೊ ಇದೀಗ ಎರಡನೇ ವರ್ಷದೊಳಗಡೆ ನಮ್ಮ ಸರ್ಕಾರ ಮತ್ತೆ ನಿಮ್ಮ ವೇತನವನ್ನು ಹೆಚ್ಚಳ ಮಾಡಲು ಮುಂದಾಗಿದೆ. ಸೊ ನೇಮಕಾತಿಯಲ್ಲಿ ಸೇವಾನುಭವ ಆಧರಿಸಿ ಕೃಪಾಂಕ ನೀಡುವುದು, ಅತಿಥಿ ಉಪನ್ಯಾಸಕರು ಕಾರ್ಯನಿರ್ವಹಿಸಿದ್ದ ಸ್ಥಳದಲ್ಲಿಯೇ ಕಾರ್ಯಭಾರವಿದ್ದಲ್ಲಿ ನಂತರ ವರ್ಷವೂ ಅಲ್ಲಿಯೇ ಅವರ ಸೇವೆ ಮುಂದುವರಿಸುವುದು ಸೇರಿದಂತೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಸರಳಗೊಳಿಸಲು ಸಹ ಸಮ್ಮತಿಸುತ್ತಾರೆ. ಸಭೆಯ ಬಳಿಕ ಪ್ರತಿಕ್ರಿಯೆ ನೀಡಿದ ಮುಷ್ಕರ ನಿರತರು, ನಮ್ಮ ಬೇಡಿಕೆ ಈಡೇರಿಸಲು ಭಾಗಶಃ ಭರವಸೆ ಸಿಕ್ಕಿದೆ, ಆದ್ದರಿಂದ ಕೈ ಬಿಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. ಸೋಮವಾರಕ್ಕೆ ಕರ್ತವ್ಯಕ್ಕೆ ಹಾಜರಾಗ್ತಿದ್ದಾರೆ. ಸೊ ಸುಮಾರು ಐದರಿಂದ ಎಂಟು ಸಾವಿರ ಅವರವರ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೆಚ್ಚು ಮಾಡ್ತಾ ಹೋಗ್ತಾರೆ. It's good amount. ಹಾಗೆ ಮಹಿಳೆಯರಿಗೆ ಮೂರು ತಿಂಗಳ ಮಾತೃತ್ವ ರಜೆಗೂ ಒಪ್ಪಿಗೆಯನ್ನು ಕೊಡ್ತಿದ್ದಾರೆ. ಓಕೆ, ಸೊ ಇಷ್ಟೆಲ್ಲ ಬೆಳವಣಿಗೆಗಳು ಆಗಿರ್ತವೆ. ನೋಡೋಣ ಇನ್ನೆಲ್ಲ ಅಪ್ಡೇಟ್ಗಳು ಸಿಗ್ತವೆ ಅಂತ. ಸೊ ಸಿಕ್ಕ ತಕ್ಷಣ ನಮ್ಮ ಚಾನಲಲ್ಲಿ ನಾವು ಅಪ್ಡೇಟ್ ಮಾಡ್ತೀವಿ. Click on the bell icon for the latest notifications. Do subscribe Mahithi Duniya YouTube channel ಅಂತ ಹೇಳ್ತಾ ಮತ್ತೆ ಒಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.